ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಗುರು ಮಹಾರಾಜ ನೀಚನಾದಾಗ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನೋಡಿ, ಜಾತಕದಲ್ಲಿ ಯಾವುದೇ ಗ್ರಹ ನೀಚ ಆದರೂ ಕೂಡ ಅದು ತನ್ನ ಬ್ಯಾಡ್ ಇಂಪ್ಯಾಕ್ಟ್ ಅನ್ನ ಕೊಡೋದ್ರಲ್ಲಿ ಡೌಟೇ ಇಲ್ಲ, ಅದು ತನ್ನ ಒಂದು ಪ್ರಭಾವವನ್ನು ಕಳ್ಕೊಂಡ್ಬಿಡುತ್ತೆ. ಅದರಿಂದಾಗಿ ಆ ಗ್ರಹ ಯಾವ ಭಾವದಿಂದ ಬಂದಿದೆ ಆ ಭಾವಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ಲೈಫ್ ಲಾಂಗ್ ಕೂಡ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರುತ್ತೆ. ಆ ನಂತರ ಈಗ ನಾನು ಹೇಳ ಹೊರಟಿರುವಂತದ್ದು ಗುರು ಮಹಾರಾಜ ನೀಚನಾದಾಗ. ಗುರು ಮಹಾರಾಜ ಆತ ಮಕರ ರಾಶಿಯಲ್ಲಿ ನೀಚನಾಗ್ತಾನೆ, ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಹಾಗಾದ್ರೆ ಈ ಒಂದು ಮಕರ ರಾಶಿ ಅಂತ ಏನಿದೆ, ನೈಸರ್ಗಿಕ ಜನ್ಮಕುಂಡಲಿ 10ನೇ ಮನೆ ಕಾರ್ಯಕ್ಷೇತ್ರ. ಓಕೆ, ಹಾಗಾದ್ರೆ ಕಾರ್ಯಕ್ಷೇತ್ರದಲ್ಲಿ ಗುರು ಮಹಾರಾಜನಿಗೆ ಏನು ಕೆಲಸ? ಯಾಕಂದ್ರೆ ಗುರು ಮಹಾರಾಜ ಬಂದು ಆತ ಬ್ಲೆಸ್ಸಿಂಗ್ ಮಾಡುವ, ಯಾವುದೇ ಕಾರಣಕ್ಕೂ ಎದ್ದು ನಿಂತು ಓಡಾಡಿಕೊಂಡು ಕೆಲಸ ಮಾಡುವಂತಹ ಒಂದು ಜಾಣ್ಮೆ ಆಗ್ಲಿ ಅಥವಾ ಕೆಲಸ ಮಾಡುವಂತಹ ಕೆಪಬಿಲಿಟಿ ಅಥವಾ ತಾಕತ್ತಾಗ್ಲಿ ಗುರುವಿನಲ್ಲಿಲ್ಲ. ಗುರು ಏನ್ ಮಾಡ್ತಾನೆ? ಗುರು ದಡುತಿ ದೇಹ, ಕೂತ್ಕೊಂಡಿರ್ತಾನೆ, ಕೂತ್ಕೊಂಡಲ್ಲೇ ಕೆಲಸ ಮಾಡ್ತಾನೆ, ಆಶೀರ್ವಾದ ಕೊಡ್ತಾನೆ. ಅಥವಾ ಗುರು ಮಹಾರಾಜ ನಿಮ್ಗೆ ಯಾವ ಪ್ರಾಸ್ಪರಿಟಿಯನ್ನು ಕ್ರಿಯೇಟ್ ಮಾಡಬೇಕು ಮಾಡ್ತಾನೆ. ಬಟ್ ಓಡಾಡಿಕೊಂಡು ಕೆಲಸ ಮಾಡುವಂತಹ ನೇಚರ್ ಏನೋದು ಗುರುವಿಗೆ ಸಂಬಂಧಪಟ್ಟದ ಅಲ್ವೇ ಅಲ್ಲ. ಅದಕ್ಕೋಸ್ಕರ ಯಾವಾಗ ಮಕರ ರಾಶಿ ಅಂದ್ರೆ ಕರ್ಮಸ್ಥಾನದಲ್ಲಿ ಗುರು ಬಂದ್ಬಿಡ್ತಾನೆ, ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಗುರು ಮಹಾರಾಜ ನೀಚ ಫಲ ಕೊಡ್ತಾನೆ. ಯಾಕಂದ್ರೆ ಅಲ್ಲಿ ಕೆಲಸ ಮಾಡುವಂತಹ ಕೆಪಬಿಲಿಟಿಯಲ್ಲಿ ಬರುವುದೇ ಇಲ್ಲ ಅಂತ ಒಂದು ಇಂಡಿಕೇಶನ್. ಇನ್ನೊಂದು ವಿಚಾರ ಏನಂದ್ರೆ, ಯಾವಾಗ ಗುರು ಮಹಾರಾಜ ನೀಚನಾಗಿ ಬಿಡ್ತಾನೆ ಎಣ್ಸ್ಕೊಳ್ಳಿ, ಇದೊಂದು ದೊಡ್ಡ ಶಾಪ ನಮ್ಮ ಪಾಲಿಗೆ. ಯಾರಿಗೆ ಗುರು ನೀಚನಾಗಿ ಬಂದಿದ್ದಾನೆ, ನಿಜವಾಗಿ ಅವರ ಲೈಫಲ್ಲಿ ತುಂಬಾನೇ ಸಮಸ್ಯೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಅವ್ರ ಪಾಲಿಗಂತೂ ಖಂಡಿತ ಬಂದೇ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಒಂದು ಜನ್ಮದಲ್ಲಿ ಅಂದ್ರೆ ಹೋದ ಜನ್ಮದಲ್ಲಿ ಎಲ್ಲೋ ಒಂದ್ ಕಡೆ ನೀವು ಗುರುಗಳಿಗೆ ಅಪಮಾನ ಮಾಡಿರುವಂಥದ್ದು, ನಿಮ್ಮಲ್ಲಿರುವ ಸಂಪತ್ತನ್ನು ಯಾರಿಗೂ ಸ್ವಲ್ಪ ಕೂಡ ದಾನ ಮಾಡದೇ ಇರುವಂಥದ್ದು, ಅಥವಾ ನಿಮ್ಮಲ್ಲಿರುವ ವಿದ್ಯೆಯನ್ನು ಯಾರಿಗೂ ದಾನ ಮಾಡದೇ ಇರುವಂಥದ್ದು, ಎಲ್ಲವನ್ನು ಗುಪ್ತ ರೀತಿಯಲ್ಲಿ ನಿಮ್ಮ ಜೊತೆಗೇನೆ ಬಚ್ಚಿಟ್ಕೊಂಡಿರುವಂಥದ್ದು, ಸಮಾಜಕ್ಕೆ ದೋಖ ಕೊಟ್ಟಿರುವಂಥದ್ದು, ಅಥವಾ ಜನಸೇವೆಗೇನು ದುಡ್ಡು ಬಂದಿದೆ ನಿಮ್ಮ ಬಳಿ ಅದರ ಮುಖಾಂತರ ಜನಸೇವೆ ಮಾಡದೇ ಇದ್ದಿರುವಂಥದ್ದು. ಅದಕ್ಕೋಸ್ಕರ ಗುರು ಈ ಜನ್ಮದಲ್ಲಿ ನಿಮಗೆ ನೀಚ ಸ್ಥಾನದಲ್ಲಿ ಬಂದಿದ್ದಾನೆ. ಇದೇನ್ ಮಾಡ್ತದೆ, ನಿಮಗೆ ಎಲ್ಲೋ ಒಂದು ಕಡೆ ತುಂಬಾ ತೊಂದರೆಗಳನ್ನು ಕ್ರಿಯೇಟ್ ಮಾಡ್ಲಿಕ್ಕೇನೆ ಗುರು ಮಹಾರಾಜ ಬಂದಿರ್ತಾನೆ. ಈಗ ಜಾತಕದಲ್ಲಿ ಗುರು ಯಾರು? ಗುರು ಬಂದು ಭಾಗ್ಯಾಧಿಪತಿ, ಗುರು ಬಂದು ಅಭಿವೃದ್ಧಿಕಾರಕ, ಗುರು ಬಂದು ಪುತ್ರಕಾರಕ, ಧನಕಾರಕ, ಆನಂತರ ಆತ ಲಾಭಕಾರಕ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಅಬಂಡೆಂಟ್ ಅನ್ನ ಏನ್ ಕ್ರಿಯೇಟ್ ಮಾಡಬೇಕು, ದೊಡ್ಡ ಮಟ್ಟಿಗೆ ನಿಮ್ಗೆ ಅಭಿವೃದ್ಧಿಯನ್ನ ಏನ್ ಕೊಡಬೇಕು, ಅದು ಕೂಡ ವಿತ್ ಫೌಂಡೇಶನ್ ಅಂದ್ರೆ ಗಟ್ಟಿಯಾದ ರೂಪದಲ್ಲಿ ಅಲ್ವಾ. ಈಗ ರಾಹು ಕೂಡ ನಿಮ್ಗೆ ಅಭಿವೃದ್ಧಿಯನ್ನ ಮಾಡ್ತಾನೆ, ಬಟ್ ಅದು ಬೇಸ್ ಲೆವೆಲ್ ಅಲ್ಲಿ ಇರುವುದಿಲ್ಲ, ಬೇಸೇ ಇರುವುದಿಲ್ಲ, ಯಾವಾಗ ಕೆಳಗೆ ಬೀಳುತ್ತಂತ ಹೇಳಕ್ಕಾಗಲ್ಲ. ಬಟ್ ಗುರು ಮಹಾರಾಜ ಯಾವ ರೀತಿಯ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅದೊಂಥರ ವಿತ್ ಬೇಸ್ ಲೆವೆಲ್ ಅಲ್ಲಿ ಇರುತ್ತೆ, ಏನು ಸಮಸ್ಯೆ ಇಲ್ಲ. ಅಂತಹ ಒಂದು ಗುರು, ಅಂತಹ ಒಂದು ಅಭಿವೃದ್ಧಿಯನ್ನು ಕೊಡುವಂತಹ ಗುರು ಜಾತಕದಲ್ಲಿ ನೀಚನಾಗಿ ಬಿಟ್ಟಾಗ ಮೇ ಬಿ ಅದರಲ್ಲೆಲ್ಲದರಲ್ಲೂ ಸಮಸ್ಯೆ ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈಗ ಜಾತಕದಲ್ಲಿ ಏನಾಗುತ್ತೆ, ಗುರು ಮಹಾರಾಜನಿಗೆ ಎರಡನೇ ಮನೆ ಕಾರಕತ್ವ ಅಂದ್ರೆ ಧನಸ್ಥಾನದ ಕಾರಕತ್ವ ಇದೆ, ಐದನೇ ಮನೆ ಅಂದ್ರೆ ನಮ್ಮ ಮಕ್ಕಳಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಕಾರಕತ್ವ ಇದೆ, ಭಾಗ್ಯದ ಕಾರಕತ್ವ ಇದೆ, ಆನಂತರ 11ನೇ ಮನೆ ಲಾಭಸ್ಥಾನದ ಕಾರಕತ್ವ ಇದೆ. ಅದು ಬಿಟ್ರೆ ಮತ್ತೆ ಧನುರಾಶಿ ಮತ್ತೆ ಧನುರಾಶಿ ಮತ್ತೆ ಮೀನರಾಶಿಯ ಆಧಿಪತ್ಯ ಇದೆ. ಹಾಗಾದ್ರೆ ಜಾತಕದಲ್ಲಿ 6 ಮನೆಗಳನ್ನ ಗುರು ಮೇಂಟೈನ್ ಮಾಡ್ತಾ ಇರ್ತಾನೆ, ಒಟ್ಟಿಗೆ 4 ಭಾವಗಳನ್ನ ಮತ್ತೆ ಆತನ 2 ರಾಶಿಗಳನ್ನ ಆತ ಏನ್ ಮಾಡ್ತಾನೆ, ಮೇಂಟೈನ್ ಮಾಡ್ತಾನೆ. ಹಾಗಾದ್ರೆ ಗುರು ಒಂದು ವೇಳೆ ನೀಚನಾಗ್ಬಿಟ್ಟ, ಈ 6 ಪಾರ್ಟ್ ಅಲ್ಲಿ 6 ಕಡೆಗಳಲ್ಲಿ ತೊಂದರೆಗಳನ್ನ ನಾವು ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ 100% ಕ್ರಿಯೇಟ್ ಆಗುತ್ತೆ. ಒಂದನೇದಾಗಿ ಏನಾಗುತ್ತೆ ನೋಡಿ, ಗುರು ಮಹಾರಾಜ ಯಾವಾಗ ನೀಚನಾಗ್ಬಿಡ್ತಾನೆ ಆವಾಗ ನಿಮ್ಗೆ ತಂದೆಯಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು, ತಂದೆಯಿಂದ ಸುಖದಲ್ಲಿ ವ್ಯತ್ಯಯ ಉಂಟಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಹೈಯರ್ ಎಜುಕೇಶನ್ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗ್ಬೋದು. ನಿಮ್ಮ ಒಡ ಹುಟ್ಟಿದವರ ಮದುವೆ ಜೀವನದಲ್ಲಿ ಸಮೇತ ತೊಂದರೆಗಳನ್ನು ನೋಡಬೇಕಾದೀತು. ಕೆಲವರಿಗೆ ಮದುವೆ ಆಗಲ್ಲ, ಕೆಲವರಿಗೆ ಮದುವೆ ಡಿಲೇ ಆಗುತ್ತೆ, ಕೆಲವರಿಗೆ ಮದುವೆ ಆದ್ರೂ ಕೂಡ ಅದರಲ್ಲಿ ಸುಖ ಅನುಭವಿಸುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಆಗಿಬಿಡುತ್ತೆ. ಆದ್ರೆ ನಾನು ಸ್ಟಡಿ ಮಾಡಿದ ಪ್ರಕಾರ ಯಾರಿಗೆಲ್ಲ ಗುರು ಮಹಾರಾಜ ನೀಚನಾಗಿರ್ತಾನೆ ಅವರಿಗೆ ಸಾಂಸಾರಿಕ ಜೀವನದ ಸುಖವನ್ನ ಅನುಭವಿಸ್ಲಿಕ್ಕೆ ಆಗಿಲ್ಲ, ಅದು ಪ್ರಾಬ್ಲಮ್ ಆಗಿದೆ. ಆ ಒಳಗಿಂದ ಒಂದು ಖುಷಿ ಅಂತ ಏನ್ ಬರಬೇಕು ಅದು ಅವರಿಗೆ ಬಂದಿಲ್ಲ, ಅಲ್ಲಿ ಪ್ರಾಬ್ಲಮೆಟಿಕ್ ಆಗಿ ಅವರು ಈಗಲೂ ಮುಂದುವರಿತಾ ಇದ್ದಾರೆ. ಈ ಪರಿಸ್ಥಿತಿಯನ್ನ ಅವ್ರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಯಾವಾಗ ಗುರು ನೀಚನಾಗ್ತಾನೆ ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಒಂದು ನೈತಿಕತೆ ಅಂತ ಹೊರಟೋಗುತ್ತೆ, ಅನೈತಿಕತೆಯಲ್ಲಿ ಸುತ್ತಾಕೊಳ್ಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಸುಳ್ಳು ಹೇಳುದು, ಯಾರಿಗೂ ಮೋಸ ಮಾಡುದು, ಇನ್ಯಾವುದೋ ಒಂದು ರೂಪದಲ್ಲಿ ಕಪಟತನವನ್ನು ಮೆರೆಯುವುದು, ಈ ತರದ ಒಂದು ಇಂಪ್ಯಾಕ್ಟ್ ಗುರು ನೀಚ ಯಾರಿಗಿದ್ದಾನೆ ಅವರಲ್ಲಿ ನಾನು ಕಂಡಿರುವಂತಹ ಸತ್ಯ ಇದು. ಇದು ಪ್ರಾಬ್ಲಮೆಟಿಕ್ ಆಗಿ ನಿಮ್ಗೆ ಲೈಫ್ ಲಾಂಗ್ ಕೂಡ ನಿಮ್ಮನ್ನು ಸತಾಯಿಸುವಂತಹ ಸಾಧ್ಯತೆಗಳು ಇದ್ದೇ ಇರ್ತವೆ. ಆನಂತರ ಏನಾಗುತ್ತೆ, ಗುರು ಮಹಾರಾಜನ ಖರ್ಚು ವೆಚ್ಚಗಳಿಗೇನೆ ಸಮಸ್ಯೆ ಆಗುತ್ತೆ, ವಿದೇಶ ಪ್ರಯಾಣಕ್ಕೆ ಸಮಸ್ಯೆ ಆಗುತ್ತೆ, ಕೆಲವೊಮ್ಮೆ ಪೇಪರ್ ವರ್ಕಲ್ಲಿ ಸಮಸ್ಯೆ ಆಗುತ್ತೆ, ತೊಂದರೆಗಳಾಗುತ್ತೆ, ಮುಂದೆ ಹೋಗ್ಲಿಕ್ಕೆ ಆತ ನಿಮ್ಮನ್ನ ಬಿಡುದಿಲ್ಲ. ಮ್ಯಾರೇಜ್ ಆದ್ರೆ ಬೆಡ್ರೂಮ್ ಲೈಫಲ್ಲಿ ಸಮಸ್ಯೆ ಆಗುತ್ತೆ, ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ, ಅಥವಾ ಎದುರಿನ ಪಾರ್ಟಿಯ ಜೊತೆಗೆ ನೀವು ಕಾಂಪ್ರಮೈಸ್ ಮಾಡಲ್ಲ, ಅಥವಾ ಈ ಪರಿಸ್ಥಿತಿ ಈವನ್ ಬೆಡ್ರೂಮ್ ಲೈಫಲ್ಲಿ ಸಮೇತ ಆತ ತೊಂದರೆಗಳನ್ನ ಕ್ರಿಯೇಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್. ಕೆಲವೊಂದು ಬಾರಿ ಏನಾಗುತ್ತೆ, ಜಾತಕದಲ್ಲಿ ಗುರು ನೀಚನಾಗ್ಬಿಟ್ಟ, ಬಟ್ ನೀಚ ಭಂಗ ಇದೆ, ಅಂದ್ರೆ ನೀಚ ಭಂಗ ರಾಜಯೋಗ ಇದೆ, ಆವಾಗ ಲೈಫು ತಕ್ಕ ಮಟ್ಟಿಗೆ ಮ್ಯಾನೇಜಬಲ್ ಅಂತೂ ಆಗುತ್ತೆ, ತೊಂದರೆ ಇಲ್ಲ. ಓಕೆ, ಯಾಕಂದ್ರೆ ಯಾವಾಗ ಶನಿ ಮತ್ತೆ ಕುಜ, ಶನಿ ಗುರುವಿನ ರಾಶಿಯಾಧಿಪತಿ ಆಗಿರ್ತಾನೆ, ಕುಜ ಆ ರಾಶಿಗೆ ಉಚ್ಚ ಸ್ಥಾನದಲ್ಲಿರ್ತಾನೆ, ಅಂದ್ರೆ ಉಚ್ಚ ಫಲವನ್ನು ಕೊಡುವಂತವನಾಗಿರ್ತಾನೆ. ಹಾಗಾದ್ರೆ ಇವರಿಬ್ಬರು ಕೂಡ ಗುರುವಿಗೆ ಯಾವುದೋ ಒಂದು ರೂಪದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಾಗ ನೀಚಭಂಗ ರಾಜಯೋಗ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ, ಇಲ್ಲ ಅಂತ ಏನಿಲ್ಲ. ಬಟ್ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನೀಚ ಭಂಗ ರಾಜಯೋಗ ಅಂದ್ರೆ ನೀಚತನ ತೋರಿಸಿ, ನೀಚತನದಿಂದ ನಿಮ್ಮನ್ನ ಒದ್ದಾಡಿಸಿ, ಆ ಒಂದು ನೀಚತನ ಭಂಗವಾಗಿ ಮತ್ತೆ ಸ್ವಂತ ಬುದ್ಧಿ ಕಲ್ತುಕೊಂಡು ರಾಜಯೋಗ ಕ್ರಿಯೇಟ್ ಮಾಡುವಂಥದ್ದು. ನೀಚತನ ಇಲ್ಲದೆ ಅದು ರಾಜಯೋಗ ಕ್ರಿಯೇಟ್ ಮಾಡಲ್ಲ. ಅದು ಯಾವುದೇ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡದೆ, ಯಾವುದೇ ರೀತಿಯ ಸಮಸ್ಯೆಯನ್ನು ತಂದೊಡ್ಡದೆ, ನಿಮ್ಮನ್ನ ಎಲ್ಲೊಂದ್ ಕಡೆ ತಲೆ ಕೆಳಗೆ ಮಾಡುವಂತೆ ಮಾಡದೆ, ಅಥವಾ ಕೆಲವೊಮ್ಮೆ ಸಮಾಜದ ಜೊತೆಗೆ ಬೆತ್ತಲಾಗಿ ನಿಲ್ಲುವಂತೆ ಮಾಡದೆ ಅದು ಯಾವುದೇ ಕಾರಣಕ್ಕೂ ಮುಂದುವರಿದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದ್ರಲ್ಲಿ ಏನಾಗುತ್ತೆ ನಿಮ್ಗೆ, ಈಗ ಒಂದು ಬಾರಿ ಅಂತ ಸಮಸ್ಯೆ, ಒಂದು ಬಾರಿ ಅಂತ ಘಟನೆ ಘಟಿಸುದು ಅಂದಾಗ ಎಲ್ಲೊಂದ್ ಕಡೆ ಮುಂದೆ ಹೋಗಿ ಅಂತದ್ದು ಘಟಿಸ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಗೆ ಬುದ್ಧಿ ಬಂತು, ಯಾಕಂದ್ರೆ ನೀಚಭಂಗ ರಾಜಯೋಗ ಇದೆ, ಅದು ಬುದ್ಧಿ ಬಂತು, ಆ ಬುದ್ಧಿಯನ್ನು ಇಟ್ಕೊಂಡು ನೀವು ಮುಂದುವರಿತೀರಾ. ಅವಾಗ ಮೇ ಬಿ ಒಂದು ಲೈಫ್ ಬ್ಯಾಲೆನ್ಸ್ ಸ್ಟೇಜ್ಗೆ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಆದ್ರೂ ಕೂಡ ಅದಕ್ಕೆ ಒಂದು ನಿಮ್ಗೆ ಅದೃಷ್ಟ ಬೇಕಾಗುತ್ತೆ ಅಂತಹ ಒಂದು ಯೋಗ ಕ್ರಿಯೇಟ್ ಆಗ್ಲಿಕ್ಕೆ.
ಗುರು ಮಕರ ರಾಶಿಯಲ್ಲಿ ನೀಚನಾಗುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಬಾರಿ ಬಾರಿಗೂ ಸಮಸ್ಯೆಗಳು, ಬಾರಿ ಬಾರಿಗೂ ಒತ್ತಡಗಳು, ಅದು ಕೂಡ ಕೆಲಸಕ್ಕೆ ಸೇರಿದ ಮೊದಲನೆಯ ಕೆಲವು ವರ್ಷಗಳಲ್ಲಿ ಕಾರ್ಯಕ್ಷೇತ್ರದಲ್ಲಿ ತುಂಬಾ ಹಿಂಸೆಯನ್ನು ಅನುಭವಿಸ್ಬೇಕಾಗುತ್ತೆ, ಇನ್ಸಲ್ಟ್ ಮಾಡ್ತಾರೆ, ಅನುಭವಿಸ್ಬೇಕಾಗುತ್ತೆ, ದಮ್ಮಯ್ಯ ದಕ್ಕೆ ಹಾಕ್ಬೇಕಾದಂತ ಅನಿವಾರ್ಯತೆ ಕೂಡ ಕೆಲವೊಂದು ಬಾರಿ ಕ್ರಿಯೇಟ್ ಆಗುತ್ತೆ. ಇನ್ನು ಇದನ್ನ ಕೇಳಿಸ್ಕೊಂಡು ನೀವು ಹೇಳ್ಬೋದು, ಈಗ ಸರ್ ನಂಗೆ ಗುರು ನೀಚ ಬಟ್ ಅಂತ ಸಮಸ್ಯೆ ಯಾವುದು ಆಗಿಲ್ಲ ಸರ್, ಏನು ತೊಂದರೆನಾಗಿಲ್ಲ, ಪರವಾಗಿಲ್ಲ. ಯಾಕಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಗುರು ದಶೆ ಇಷ್ಟವರೆಗೆ ಬಂದಿಲ್ಲ, ಅಥವಾ ನಿಮ್ಗೆ ಬೇರೆ ಯಾವುದೋ ಒಂದು ರೂಪದಲ್ಲಿ ಬೇರೆ ಗ್ರಹಗಳ ಬ್ಲೆಸ್ಸಿಂಗ್ಸ್ ಇರುವುದರಿಂದ ಮೇ ಬಿ ಗುರುವಿನ ಒಂದು ದೊಡ್ಡ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬಂದಿರಲಿಕ್ಕಿಲ್ಲ. ಸಹಜವಾಗಿ ಆಗುವಂಥದ್ದು ಇರ್ತದೆ, ಇಲ್ಲ ಅಂತ ನಾನು ಕೂಡ ಹೇಳುವುದಿಲ್ಲ. ಆದ್ರೂ ಕೂಡ ನಾವು ಸ್ಟಡಿ ಮಾಡಿದ ಪ್ರಕಾರ ಗುರು ಮಹಾರಾಜ ನೀಚನಾದಾಗ ಪಾಪ ಅವರಿಗೆ ಸಾಂಸಾರಿಕ ಸುಖದ ವಿಷಯದಲ್ಲಿ ತುಂಬಾನೇ ಕೊರತೆ ಉಂಟಾಗಿರುವಂಥದ್ದು, ಅವರ ನೈತಿಕತೆಯಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದನ್ನ ನಾವಂತೂ ಆಲ್ಮೋಸ್ಟ್ ನೋಡಿದ್ದೇವೆ. ಒಂದೆರಡು ಜಾತಕಗಳನ್ನು ಹಾಕಿ ತೋರಿಸ್ತೇನೆ, ಖಂಡಿತ ಗೊತ್ತಾಗುತ್ತೆ. ಕೊನೆಗೆ ನಿಮಗೆ ಪರಿಹಾರ ಕೂಡ ಹೇಳಿಕೊಡ್ತೇನೆ. ಇದು ಗುರು ನೀಚನಾಗಿದ್ದಾಗ ನಾವು ಏನ್ ಮಾಡ್ಬೇಕಾಗುತ್ತೆ ಅದರ ಬಗ್ಗೆ ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಹೇಳಿದ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮೇ ಬಿ ನೀವು ಗೆದ್ದೇ ಗೆಲ್ತೀರ, ತೊಂದರೆ ಇಲ್ಲ. ನೋಡಿ, ಇಲ್ಲಿ ಒಂದು ಜಾತಕ ಇದೆ. ಈ ಜಾತಕದಲ್ಲಿ 7th house ಅಲ್ಲಿ ಗುರು ನೀಚ, ಓಕೆ, ಆನಂತರ ವಕ್ರಿ ಕೂಡ, ಓಕೆನಾ. ಇದು 1985 ರ ಜಾತಕ, ಗುರು ನೀಚ ಕೂಡ ವಕ್ರಿ ಕೂಡ. ಇಲ್ಲಿ ಏನಾಯ್ತು, 7th house ಬಂದು ಮ್ಯಾರಿಡ್ ಲೈಫ್. ಹಾಗಾದ್ರೆ ಮ್ಯಾರಿಡ್ ಲೈಫಲ್ಲಿ ಎಲ್ಲೋ ಒಂದ್ ಕಡೆ ಬಂದವರಿಂದ ನೀಚತನವನ್ನು ಅನುಭವಿಸ್ಬೇಕಾದೀತು ಅಂತ ಒಂದು ಪರಿಸ್ಥಿತಿ ಇರ್ತದೆ. ಓಕೆ, ಏನಾಯ್ತು ಗೊತ್ತಾ, ಇವ್ರಿಗೆ ಮ್ಯಾರೇಜ್ ಆಗ್ಬೇಕಿತ್ತು, ಈಗ ಮ್ಯಾರೇಜ್ ಆಗಿದೆ, ಮ್ಯಾರೇಜ್ ಆಗ್ಬೇಕಿತ್ತು. ಒಂದು ಹುಡುಗಿ, ಆ ಹುಡುಗಿಗೆ ಆಲ್ಮೋಸ್ಟ್ 2-3 ಪ್ರೀತಿ ಪ್ರೇಮ ಆಗಿದೆ, ಯಾರ ಜೊತೆನೂ ಓಡಿ ಕೂಡ ಹೋಗಿದ್ದಾಳೆ. ಆನಂತರ ಓಡಿ ಹೋಗಿ ಮದುವೆನೋ ಏನೋ ಏನೋ ಆಗಿದೆ, ಓವರ್ ಆಲ್ ಹೆಸರು ಕೂಡ ಹಾಳಾಗಿದೆ ಅವಳದ್ದು ಎಲ್ಲ ರೀತಿಯಲ್ಲಿ ಕೂಡ. ಆದ್ರೆ ಈ ವ್ಯಕ್ತಿ ಅಂತ ಏನಿರ್ತಾರೆ, ಇವ್ರೇನ್ ಮಾಡ್ತಾರೆ, ನಿನಗೆ ನಾನು ಲೈಫನ್ನ ಕೊಡ್ತೇನೆ ಅಂತ ಮುಂದೆ ಬರ್ತಾರೆ, ಲೈಫ್ ಕೊಡ್ತಾರೆ. ಅವಳ ಎಲ್ಲಾ ವಿಷಯ ಗೊತ್ತಿದ್ದು ಕೂಡ ಲೈಫ್ ಕೊಡ್ತಾರೆ, ತೊಂದರೆ ಇಲ್ಲ, ಮದುವೆ ಆಗುತ್ತೆ, ಎಲ್ಲ ಚೆನ್ನಾಗಿ ಆಗುತ್ತೆ, ತೊಂದರೆ ಇಲ್ಲ. ಓಕೆ, ಆ ನಂತರ ಏನಾಗುತ್ತೆ, ಒಂದು ಸ್ವಲ್ಪ ಸಮಯ ಕಳೆದ ನಂತರ ಆ ಬಂದಂತಹ ಹುಡುಗಿ ಅಂದ್ರೆ 7th house ತಾನೆ ನಿಮ್ಮ ಪಾರ್ಟ್ನರ್, ಇವರ ಪಾರ್ಟ್ನರ್, ಅವಳು ಏನ್ ಮಾಡ್ತಾಳೆ, ಅತ್ತೆಯ ಮನೆಯಲ್ಲಿ ವಿಶೇಷ ರೀತಿ ಜಗಳ ಮಾಡ್ತಾಳೆ, ಅತ್ತೆಯ ಜೊತೆಗೆ ಜಗಳ ಮಾಡ್ತಾಳೆ, ಇನ್ನಿಲ್ಲದಂತೆ ಜಗಳ ಮಾಡಿಕೊಂಡು ಈವನ್ ಗಂಡನನ್ನು ಕೂಡ ಅಲ್ಲಿಂದ ಕರ್ಕೊಂಡು ತನ್ನ ತಾಯಿ ಮನೆಗೆ ಬರ್ತಾಳೆ. ತಾಯಿ ಮನೆಗೆ ಬಂದು ಈಗ ತಾಯಿ ಮನೆಯಲ್ಲಿದ್ದಾಳೆ. ಗಂಡ ಮತ್ತೆ ಗಂಡ ಅಂದ್ರೆ ಈ ಜಾತಕದ ವ್ಯಕ್ತಿ ಅಲ್ವಾ, ಈ ಜಾತಕದ ಇವರನ್ನ ತಾಯಿ ಜೊತೆಗೂ ಕೂಡ ಕನೆಕ್ಷನ್ ಇಲ್ಲದಂತೆ ತನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾಳೆ. ಈಗ ಗಂಡ ಈ ಹೆಂಡತಿ ಮನೆಗೆ ಬರುವುದು ಅಂದ್ರೆ ಹೆಂಡತಿ ತನ್ನ ತಾಯಿ ಮನೆಯಲ್ಲಿದ್ದಾಳೆ, ಅಲ್ಲಿಗೆ ಬರುವುದು ಹೋಗುವುದು, ತನ್ನ ಮನೆಗೆ ಹೋಗುವುದು ಕಷ್ಟ, ಬಟ್ ಇಲ್ಲಿಗಂತೂ ಬಂದೇ ಬರ್ತಾನೆ. ಇದು ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡಿಬಿಡ್ತಾರೆ. ನೋಡಿ, ಯಾವ ತರದ ನೀಚತನಲ್ಲಿ ಕ್ರಿಯೇಟ್ ಆಯ್ತು, ಯಾವ ತರದಲ್ಲಿ ಸಾಂಸಾರಿಕ ಜೀವನದಲ್ಲಿ ಹೊಡೆತ ಬಂದ್ಬಿಡ್ತು. ಈಗ ಆತ ಖಂಡಿತ ಯೋಚನೆ ಮಾಡಿರ್ಬೇಕು, ನಾನೆಲ್ಲೋ ತಪ್ಪು ಮಾಡಿದ್ನೇನೋ ಅಂತ. ಇದು ಪರಿಸ್ಥಿತಿ. ಓವರಾಲ್ ನೋಡಿ, ಓವರಾಲ್ ಏನಾಗುತ್ತೆ ನೋಡಿ, ಕಳತ್ರಗಾರಕ ಶುಕ್ರನು ರಾಹು ಜೊತೆ ಇದ್ದಾನೆ, ಆತನು ಸರಿ ಇಲ್ಲ. 7th house ಅಂದ್ರೆ ನಿಮ್ಮ ನೈಸರ್ಗಿಕ ಜನ್ಮಗುಂಡಲಿ 7ನೇ ಮನೆ ಅಂದ್ರೆ ತುಲಾರಾಶಿ, ಅಲ್ಲಿ ಕೇತು ಮತ್ತೆ ಶನಿಯ ಸಂಯೋಗ ಇದೆ. ಶನಿ ಉಚ್ಚ, ಬಟ್ ಕೇತುವಿನ ಜೊತೆಗಿದ್ದಾನೆ, ವಕ್ರಿಯಾಗಿ ಬಿಟ್ಟಿದ್ದಾನೆ, ಅದು ಅಫ್ಲಿಕ್ಷನ್ ನಲ್ಲಿದೆ, ರಾಹುವಿನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ, ಅದೊಂದು ಸಮಸ್ಯೆ. ಆನಂತರ 7th house ಅನ್ನ ಕುಜ ತನ್ನ 8ನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾನೆ. ಓವರಾಲ್ ನೋಡ್ಲಿಕ್ಕೆ ಹೋದ್ರೆ ಮದುವೆ ಜೀವನದಲ್ಲಿ ಒಂದು ದೊಡ್ಡ ಬಾಂಬ್ ಬಿದ್ದ ಹಾಗೆ, ಆ ಮದುವೆ ಜೀವನದಲ್ಲಿ ಅದೇನು ಸುಖ ಅನುಭವಿಸ್ಬೇಕೋ ಅದಂತೂ ಬಂದಿಲ್ಲ. ಇಷ್ಟು ಚೆನ್ನಾಗಿ ಇಟ್ಕೊಳ್ತೇನೆ ಅಂದ್ರೂ ಕೂಡ ಎದುರಿನ ಪಾರ್ಟಿ ಕೇಳ್ತಾ ಇಲ್ಲ. ಇದು ಪರಿಸ್ಥಿತಿಯನ್ನ ಪಾಪ ಈ ಸಮಯದಲ್ಲಿ ಇವರು ಅನುಭವಿಸ್ತಾ ಇದ್ದಾರೆ.
ಇನ್ನು ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಧನಸ್ಥಾನದಲ್ಲಿ ಗುರು ನೀಚ. ಓಕೆ, ಅದು ಕೂಡ ವಕ್ರಿಯಾಗಿದ್ದಾನೆ, ನೀಚನಾಗಿದ್ದಾನೆ, ವಕ್ರಿಯಾಗಿದ್ದಾನೆ, ಚಂದ್ರನ ಜೊತೆಗಿದ್ದಾನೆ. ಇದೊಂದು ಜೆಂಟ್ಸಿನ ಜಾತಕ, ಗಂಡಸಿನ ಜಾತಕ. ಇವರಿಗೆ 20ರಿಂದ 29 ರನ್ನಿಂಗ್ ಆಗುವಾಗ, 20 to 29 running ಆಗುವಾಗ ಮಲ್ಟಿಪಲ್ ರಿಲೇಶನ್ಶಿಪ್ ನೋಡಿ. ಗುರು ಏನ್ ಮಾಡ್ತಾನೆ, ನೇರವಾಗಿ 8ನೇ ಮನೆ ನೋಡ್ತಾನೆ. 8ನೇ ಮನೆಯಲ್ಲಿ ಯಾರಿದ್ದಾರೆ? ಪಂಚಮಾಧಿಪತಿ ಇದ್ದಾನೆ, ಮತ್ತೆ ವ್ಯಯಾಧಿಪತಿ ಕೂಡ ಅಲ್ಲೇ ಸೇರ್ಕೊಂಡಿದ್ದಾನೆ. ಓಕೆ, ಸೊ ಮಲ್ಟಿಪಲ್ ಹುಡುಗಿಯರ ಜೊತೆಗೆ ಪ್ರೀತಿ ಪ್ರೇಮ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿದ್ದಾನೆ, ಹೀರೋ ತರ, ತೊಂದರೆ ಇಲ್ಲ. ಇಷ್ಟೆಲ್ಲ ಮಾಡಿ ಏನಾಯ್ತು, ಒಂದಷ್ಟು ಹುಡುಗಿಯರ ಜೊತೆಗೆ ಪ್ರೀತಿ ಪ್ರೇಮ, ಮದುವೆ ಆಗ್ತೇನೆ ಈ ತರ, ಮತ್ತೆ ಅವರಿಂದಲೇ ದುಡ್ಡು ತಗೊಳ್ಳೋದು. ಓಕೆ, ಅಂದ್ರೆ ಅವ್ರಿಗೆ ಮಂಗ ಮಾಡಿ, ಅಂದ್ರೆ ಅವ್ರ ಪ್ರೀತಿ ಪ್ರೇಮ ಬಿದ್ದಿರ್ತಾನೆ, ಹೇಗಾದ್ರೂ ದುಡ್ಡು ಕೊಡ್ತಾರೆ, ಅಥವಾ ಗೋಲ್ಡ್ ಫ್ಲೆಜ್ ಮಾಡಿ ಕೊಡ್ತಾರೆ, ಸಂಬಳದ ಹಣ ಕೊಡ್ತಾರೆ, ಅದನ್ನೆಲ್ಲ ಇಟ್ಕೊಂಡು ಈ ವ್ಯಕ್ತಿ ಖರ್ಚು ಮಾಡಿರುವಂಥದ್ದು. ಆ ನಂತರ ಅದರಲ್ಲಿ ಒಂದು ಹುಡುಗಿಗೆ ಎರಡು ಮಕ್ಕಳನ್ನ ಕರುಣಿಸಿ ಬಂದಿದ್ದಾನೆ, ಎರಡು ಮಕ್ಕಳನ್ನ ದಯಪಾಲಿಸಿ ಬಂದಿದ್ದಾನೆ. ಮೇ ಬಿ ಅವರ ಇಚ್ಛೆ ಕೂಡ ಇರ್ಬೋದು, ಅದು ಗೊತ್ತಿಲ್ಲ, ಬಟ್ ದಯಪಾಲಿಸಿ ಬಂದಿದ್ದಾನೆ ಆಲ್ರೆಡಿ. ಕೊನೆಗೆ ಹೇಳಿದ್ದಾನೆ ಆ ಮಕ್ಕಳ ಅಪ್ಪ ನಾನಲ್ಲ ಅಂತ. ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ, ಅಷ್ಟೊಂದು ಮೋಸ ಮಾಡಿ ಬಂದಿದ್ದಾನೆ. ಓಕೆ, ಆ ನಂತರ ಏನಾಯ್ತು ಅವನಿಗೆ, 30 ಬಂದ ನಂತರ 20ರಿಂದ 29 ಎಲ್ಲ ಆಟ ಆಡಿದ್ದಾಯ್ತು. 30ರಿಂದ 39 ಬಂದಾಗ ಮನೆಯವರು ಹಿಡಿದು ಮದುವೆ ಮಾಡಿಬಿಟ್ರು. ಮದುವೆ ಮಾಡಿದ ನಂತರ ಏನಾಯ್ತು, ಇವನಿಗೆ ಯಾವುದು ಮಗು ಹುಟ್ಟಬೇಕಲ್ವಾ, ಆ ಮಗುವಿಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್. ಈಗ ಮಾಡಿದ ಕರ್ಮ ಇದೆಯಲ್ವಾ, ಆ ಕರ್ಮಕ್ಕೋಸ್ಕರ ಈಗ ಏನ್ ಮಾಡ್ಬೇಕಾಗುತ್ತೆ, ಹಾಸ್ಪಿಟಲ್ಗೆ ಹೋಗ್ತಾ ಇರ್ಬೇಕು. ಈಗ ಹೋಗುದು ಬರುದು ಹೋಗುದು ಬರುದು, ಇದೇ ಸಮಸ್ಯೆ ಆಯ್ತು. ಈಗ ಇದು ಪರಿಸ್ಥಿತಿಯನ್ನ ಸದ್ಯದ ಮಟ್ಟಿಗೆ ಎದುರಿಸ್ತಾ ಇದ್ದಾರೆ. ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿದೆ ನೋಡಿ. ಗುರು ಮಹಾರಾಜ ಎಲ್ಲಿಂದ ಅಲ್ವಾ ನಿಮ್ಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾನೆ ತಾನೆ. ಈಗ ಇದರಲ್ಲಿ ನೀಚಭಂಗ ರಾಜಯೋಗ ಅಲ್ವಾ, ನೀಚಭಂಗ ರಾಜಯೋಗ ಇದೆ ಅಲ್ವಾ. ಗುರುವಿಗೆ ಮತ್ತೆ ಚಂದ್ರನಿಗೆ ಕೇಂದ್ರದಲ್ಲಿ ಶನಿ ಮಹಾರಾಜ ಇದ್ದಾನೆ, ಇಲ್ಲ ಅಂತೇನಿಲ್ಲ, ಬಟ್ ಅದು ತುಂಬಾ ಕೆಲಸವನ್ನಂತೂ ಮಾಡ್ತಾ ಇಲ್ಲ ಅಲ್ವಾ. ಈಗ ನೋಡಿ ಏನಾಯ್ತು, ನೀಚಭಂಗ ಬಂತು, ಇನ್ಸಲ್ಟ್ ಆಯ್ತು, ಎಲ್ಲ ಆಯ್ತು. ಈಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಬುದ್ಧಿ ಬಂದಿದೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಬಟ್ ಕರ್ಮದ ಫಲ ಅನುಭವಿಸ್ಲಿಕ್ಕುಂಟ ಅದಂತೂ ಅನುಭವಿಸ್ಬೇಕು. ಅದಕ್ಕೋಸ್ಕರ ನೀಚಭಂಗ ರಾಜಯೋಗ ಇದೆಯಂತ ಅದೇನು ನಿಮ್ಮನ್ನ ಆ ಮಟ್ಟದಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋ ಇಂಡಿಕೇಶನ್ ಇಲ್ಲ. ಬಟ್ ನೀವು ಅದೊಂದು ಏನು ನಿಮ್ಗೆ ನೀಚತನ ಬಂತು, ಅದರಲ್ಲಿ ಬುದ್ಧಿ ಕಲ್ತ್ಕೊಂಡ್ರಿ, ಅದರ ನಂತರ ನೀವು ತಪ್ಪೇ ಮಾಡಿಲ್ಲ, ಆವಾಗ ಪರವಾಗಿಲ್ಲ. ಆವಾಗ ಎಲ್ಲ ರೀತಿಯಲ್ಲಿ ಕೂಡ ನಿಮ್ಗೆ ಅದು ಪ್ರಾಸ್ಪರಿಟಿಯನ್ನು ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಗೊತ್ತಾಯ್ತು. ನಾನು ಹಿಂದೆ ತೋರಿಸಿದ ಜಾತಕಕ್ಕೆ ಮತ್ತೊಮ್ಮೆ ಬಂದ್ಬೇಡ. ಇಲ್ಲಿ ನೋಡಿ, ಇಲ್ಲೇನಾಗುತ್ತೆ, ಇಲ್ಲಿ ಕೂಡ ಗುರು ನೀಚ, ಬಟ್ ರಾಶ್ಯಾಧಿಪತಿ, ಗುರುವಿನ ರಾಶ್ಯಾಧಿಪತಿ ಶನಿ, ಲಗ್ನ ಮತ್ತೆ ಗುರುವಿಗೆ ಕೇಂದ್ರದಲ್ಲಿದ್ದಾನೆ. ಓಕೆ, ಸೊ ಇಲ್ಲಿ ಕೂಡ ನೀಚ ಭಂಗ ರಾಜಯೋಗ ಇದೆ. ಈಗ ಒಂದು ತಪ್ಪೊಂದು ಮಾಡಿ ಆಯ್ತು ಅವರು ಅಲ್ವಾ, ಇನ್ನು ಈ ತಪ್ಪುಗಳು ಆಗ್ತಾ ಇದೆ. ಈಗ ಅವರ ಪಾರ್ಟ್ನರ್ ಯಾರಿರ್ತಾರೆ ಅವರು ಅವರನ್ನ ತಿದ್ದಿಕೊಂಡು ಹೋದ್ರೆ, ಈಗ ತಪ್ಪು ಇವ್ರು ಕೂಡ ಮಾಡ್ತಾ ಇರ್ಬೋದು, ಆಕ್ಚುಲಿ ನನ್ಗೆ ಗೊತ್ತಿಲ್ಲ. ಓಕೆ, ಬಟ್ ಅವರು ಅವರ ತಪ್ಪನ್ನ ತಿದ್ದಿಕೊಂಡು ಹೋಗ್ತಾ ಇದ್ರೆ ಮತ್ತೆ ಅದು ರಾಜಯೋಗದ ತರ ಕೆಲಸ ಅಂತೂ ಮಾಡುತ್ತೆ, ತೊಂದರೆ ಇಲ್ಲ. ಒಂದು ಹಂತದಲ್ಲಿ ನಿಮ್ಮನ್ನ ಮುಂದುವರಿಸ್ಕೊಂಡು ಹೋಗುತ್ತೆ. ಒಂದು ವೇಳೆ ನೀವು ಅದೇ ತಪ್ಪನ್ನ ರಿಪೀಟ್ ರಿಪೀಟ್ ಮಾಡಿದಾಗ ಏನಾಗುತ್ತೆ, ಮತ್ತೆ ಹೊಡೆತ ತಿನ್ನೋದ್ರಲ್ಲಿ ಡೌಟೇ ಇಲ್ಲ.
ಈ ಜಾತಕ ನೋಡಿ, ಈ ಜಾತಕಕ್ಕೆ ಇನ್ನೂ ಕೂಡ ಮ್ಯಾರೇಜ್ ಆಗಿಲ್ಲ, 41 ರನ್ನಿಂಗ್ ಆಗ್ತಾ ಉಂಟು, ಮದುವೆನೇ ಆಗಿಲ್ಲ. 30ರಿಂದ 39ರಲ್ಲಿ ಗುರು ಆಕ್ಟಿವೇಟ್ ಆಗಿರ್ತಾನೆ, ಮತ್ತೆ ಗುರು ದಶೆಯಲ್ಲಿ ಗುರು ಆಕ್ಟಿವೇಟ್ ಆಗಿರ್ತಾನೆ. ಈಗ ಆಲ್ರೆಡಿ ಇವ್ರಿಗೆ ರಾಹು ದಶೆ ನಡೀತಾ ಉಂಟು. ಓಕೆ, 30 to 39, 30 to 39 ಬಂದಾಗ ಏನಾಯ್ತು, ಈ ವ್ಯಕ್ತಿಗೆ ಮದುವೆಯಾದ ಸ್ತ್ರೀಯರ ಜೊತೆಗೆ ಸಂಬಂಧ ಮಲ್ಟಿಪಲ್. ಓಕೆ, ಯಾಕಂದ್ರೆ ಗುರು ಏನ್ ಮಾಡ್ತಾನೆ, ನೇರವಾಗಿ ಶುಕ್ರನನ್ನ ವೀಕ್ಷಣೆ ಮಾಡ್ತಾ ಇದ್ದಾನೆ, ಕಳತ್ರಕಾರಕ ಶುಕ್ರ, ಮತ್ತೆ ಸಪ್ತಮಾಧಿಪತಿ ಆತನೇ, ಕಳತ್ರಕಾರಕ ಕೂಡ, ಕಳತ್ರದ ಅಧಿಪತಿ ಕೂಡ ಆತನೇ, ಆತನ ವೀಕ್ಷಣೆ ಮಾಡ್ತಾ ಇದ್ದಾನೆ. ಅದು ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಕರ್ಕಾಟಕ ರಾಶಿ ರಿಲೇಟೆಡ್ ಟು ಚಂದ್ರ, ಚಂದ್ರ ಬಂದು ಮದುವೆಯಾದ ಹೆಂಗಸು, ಹಾಗಾದ್ರೆ ಮದುವೆಯಾದ ಹೆಂಗಸರ ಜೊತೆಗೆ ಮಲ್ಟಿಪಲ್ ರಿಲೇಶನ್ಶಿಪ್ ಅಲ್ಲಿ ಆಲ್ರೆಡಿ ಇದ್ದಾರೆ ಅವರು. ಓಕೆನಾ? ಆನಂತರ ಬ್ಲಾಕ್ ಮೇಲ್ ಕೂಡ ಆಯ್ತು, ಎಲ್ಲ ಆಯ್ತು, ಮದುವೆ ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಎದುರಿನ ಪಾರ್ಟಿ, ಯಾರ ಜೊತೆ ಸಂಬಂಧದಲ್ಲಿದ್ದಾರೆ ಅವರು. ಈಗ ಯಾವುದೋ ಒಂದು ರೂಪದಲ್ಲಿ ಮದುವೆ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈಗ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಗೊತ್ತಿಲ್ಲ. 41 ಆಯ್ತು ಇನ್ನು ನೋಡಿ ಇಂಥ ಪರಿಸ್ಥಿತಿ. ಈಗ ನಿಮ್ಮ 10ನೇ ಮನೆಯಲ್ಲಿ ಒಳ್ಳೊಳ್ಳೆ ಪ್ಲಾನೆಟ್ಸ್ ಇದೆ, ಸೂರ್ಯ ಇದ್ದಾನೆ, ಕುಜ ಇದ್ದಾನೆ, ದಿಗ್ಬಲಿ ಆಗಿದ್ದಾರೆ, ಒಳ್ಳೆ ಕೆಲಸ ಇದೆ, ಅದೆಲ್ಲ ಸಮಸ್ಯೆ ಇಲ್ಲ. ಸಮಸ್ಯೆ ಇರುವುದು ರಿಲೇಶನ್ಶಿಪ್ ಅಲ್ಲಿ, ಟೋಟಲಿ ಸಮಸ್ಯೆ ರಿಲೇಶನ್ಶಿಪ್ ಅಲ್ಲಿ. ಇದರಲ್ಲಿ ಕೂಡ ನೀಚ ಭಂಗ ಇದೆ. ಅಂದ್ರೆ ಈ ಗುರು ಇದ್ದಾನಲ್ಲ, ಗುರುವಿಗೆ ಕೇಂದ್ರದಲ್ಲಿ ಶನಿ ಮಹಾರಾಜ ಹೋಗ್ತಾ ಇದ್ದಾನೆ, ನೀಚ ಭಂಗ ಇದೆ. ಈಗ ಬುದ್ಧಿ ಕಲ್ತುಕೊಳ್ಬೇಕು, ಬುದ್ಧಿ ಕಲ್ತುಕೊಂಡು ಮುಂದೆ ಹೋಗ್ಬೇಕು, ಮಾಡಿದ ತಪ್ಪನ್ನೇ ರಿಪೀಟ್ ಮಾಡಬಾರ್ದು. ಆವಾಗ ಪರವಾಗಿಲ್ಲ ಅನ್ನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಬರುತ್ತೆ. ಇಲ್ಲಾಂದ್ರೆ ಲೈಫ್ ಲಾಂಗ್ ಕೂಡ ಖುಷಿ ಇಲ್ಲದೆ, ಸಾಂಸಾರಿಕ ಜೀವನ ಇಲ್ಲದೆ ಒದಾಡಬೇಕಾದಂತ ಅನಿವಾರ್ಯತೆ ಈ ಜಾತಕ ಕೂಡ 100% ಇದೆ. ಹಾಗಾದ್ರೆ ಈಗ ಗೊತ್ತಾಯ್ತು ಗುರು ಮಹಾರಾಜ ನೀಚನಾದಾಗ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ಇದನ್ನ. ನೋಡಿ ಅಲ್ಲಿ ಏನಾಗುತ್ತೆ, ಈಗ ನೀಚಭಂಗ ಉಂಟು ಇಲ್ಲ ವಿಷಯ ಬೇರೆ, ಬಟ್ ಒಮ್ಮೆ ನಿಮ್ಗೆ ನೀಚತನ ಬಂತು, ತೋರಿಸ್ಲಿಕ್ಕೆ ಅಂದ್ರೆ ಅದನ್ನ ಅನುಭವಿಸ್ಲಿಕ್ಕೆ ಸಿಕ್ತು, ತೊಂದರೆ ಆಯ್ತು, ಇನ್ಸಲ್ಟ್ ಆಯ್ತು, ಜನರು ನಿಮ್ಮನ್ನ ತುಂಬಾನೇ ದೂರ ಇಡ್ಲಿಕ್ಕೆ ಶುರು ಮಾಡಿದ್ರು, ಅಲ್ಲಿಂದ ಬುದ್ಧಿ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅಲ್ಲಿಂದ ಬುದ್ಧಿ ಕಲ್ತುಕೊಂಡು ನಮ್ಮನ್ನು ನಾವೇ ರಿಪೇರಿ ಮಾಡ್ಕೊಳ್ಳೋಣ. ಅವಾಗ ಏನಾಗುತ್ತೆ, ಅಲ್ಲಿ ನೀಚಭಂಗ, ಸಾರಿ, ಅಲ್ಲಿ ನೀಚತನದ ನೀಚ ಪ್ಲಾನೆಟ್, ಸಾರಿ, ನೀಚ ಫಲವನ್ನು ಕೊಡಬೇಕಾದಂತಹ ಪ್ಲಾನೆಟ್ಸ್ ಯಾವುದಿದೆ ಅದು ತುಂಬಾ ಸಮಸ್ಯೆಯನ್ನ ನನ್ನ ಲೆಕ್ಕದಲ್ಲಿ 100% ಕ್ರಿಯೇಟ್ ಮಾಡಲ್ಲ. ಚಿಂತೆ ಮಾಡುವಂತ ಅಗತ್ಯ ನಮ್ಗಂತೂ ಇಲ್ಲ. ಓಕೆನಾ? ಈಗ ಇಲ್ಲಿ ಒಂದು ಪರಿಹಾರ ಇದೆ. ಏನಪ್ಪ ಪರಿಹಾರ? ಈಗ ಎಣಿಸ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಗುರು ನೀಚ ಅಂತ ಇಟ್ಟುಕೊಳ್ಳೋಣ, ಬಟ್ ನಿಮ್ಗೆ ಈಗ ಮದುವೆ ಆಯ್ತು ಅಂತ ಇಟ್ಕೊಳ್ಳಿ. ಮದುವೆ ಆದ ನಂತರ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ ಅವರ ಜಾತಕದಲ್ಲಿ ಗುರುವಿನ ಪ್ಲೇಸ್ಮೆಂಟ್ ಚೆನ್ನಾಗಿದೆ ಅಂತ ಇಟ್ಕೊಳ್ಳೋಣ. ಅಥವಾ ಧನುರಾಶಿಯ ಗುರು ಬಂದ್ಬಿಟ್ಟ, ಮೀನರಾಶಿಯ ಗುರು ಬಂದ್ಬಿಟ್ಟ, ಕರ್ಕಾಟಕ ರಾಶಿಯ ಗುರು ಬಂದ್ಬಿಟ್ಟ, ಅದು ಯಾವುದೇ ಸಿಂಹರಾಶಿಯ ಗುರು ಬಂದ್ಬಿಟ್ಟ, ಓವರ್ ಆಲ್ ಗುರು ಚೆನ್ನಾಗಿದ್ದಾನೆ ಅದರಲ್ಲಿ ಅಂದಾಗ ನಿಮ್ಗೆ ಈ ನೀಚತನ ಕೊಡೋ ಗುರುವಿಂದ ಅಲ್ಲಿ ಬ್ಯಾಲೆನ್ಸ್ ಆಗ್ಬಿಡ್ತಾನೆ, ತೊಂದರೆ ಇಲ್ಲ. ಅಥವಾ ನಿಮ್ಗೆ ಮಕ್ಕಳಾಗ್ಬಿಟ್ರು, ಮಕ್ಕಳಾದಾಗ ಎಲ್ಲೋ ಒಂದ್ ಕಡೆ ಗುರು ಮಹಾರಾಜ ಅದೇ ಕರ್ಕಾಟಕ ರಾಶಿಯಲ್ಲಿ ಅಥವಾ ಧನು ರಾಶಿಯಲ್ಲಿ, ಮೀನ ರಾಶಿಯಲ್ಲಿ, ಸಿಂಹ ರಾಶಿಯಲ್ಲಿ ಓವರ್ ಆಲ್ ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಗುರು ಬಂದ್ಬಿಟ್ಟ ಅಂದಾಗ ಮೇ ಬಿ ನಿಮ್ಮ ಒಂದು ಗುರುವಿನ ನೀಚ ಫಲ ಏನುಂಟು ಅಲ್ಲಿಂದ ನಿವಾರಣೆ ಆಗುತ್ತೆ. ಇದು ಒಂಥರ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ಡೆಫಿನೆಟ್ ಆಗಿ ಇದು 100% ಕೆಲಸ ಅಂತೂ ಮಾಡಿಯೇ ಮಾಡುತ್ತೆ ಸರ್. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅಂಥವ್ರನ್ನ ಇಟ್ಕೊಳ್ಬೇಕಾಗ ಅದಕ್ಕೋಸ್ಕರ ಈಗ ನೀಚ ಗುರು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಅವರಿಗೆ ನೀವು ಮ್ಯಾಚ್ ಮೇಕಿಂಗ್ ಮಾಡ್ಬೇಕಾದ್ರೆ ಎದುರಿನ ಪಾರ್ಟಿಯ ಗುರು ಅವರ ಜಾತಕದಲ್ಲಿ ಎಲ್ಲಿದ್ದಾನೆ, ಪ್ಲೇಸ್ಮೆಂಟ್ ಚೆನ್ನಾಗಿದ್ಯಾ, ಭಾವ ಮತ್ತೆ ರಾಶಿ ಚೆನ್ನಾಗಿದೆಯಾ, ತೊಂದರೆ ಇಲ್ವಾ, ಮಾಡ್ಬೋದಾ, ಅದನ್ನ ನೋಡಿ ಮಾಡ್ಬೇಕು. ಎದುರಿನ ವ್ಯಕ್ತಿಯ ಗುರು ಕೂಡ ಕೆಟ್ಟೋಗಿದ್ದಾನೆ, ಇವರ ಗುರು ಕೂಡ ಕೆಟ್ಟೋಗಿದ್ದಾನೆ ಅಂತವ್ರಿಗೆ ಮದುವೆ ಮಾಡಿಬಿಟ್ರಿ ಮೇ ಬಿ ತೊಂದರೆಗಳನ್ನ ಎದುರಿಸಬೇಕಾದಂತ ಅನಿವಾರ್ಯತೆ, ಕೆಲವೊಮ್ಮೆ ಡಿವೋರ್ಸ್ಗೆ ಹೋಗುವಂತ ಅನಿವಾರ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಇದು ಬೈ ಡಿಫಾಲ್ಟ್ ಆಗಿ ಆ ಪರಮಾತ್ಮನಿಂದ ಬರುವಂತ ಒಂದು ಪರಿಹಾರಗಳು ತನ್ನಿಂದ ತಾನೇ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ಪರಿಹಾರ ಏನ್ ಮಾಡ್ಬೇಕು, ನಿಮ್ಗೆ ಯೂಟ್ಯೂಬಲ್ಲಿ ಗಜೇಂದ್ರ ಮೋಕ್ಷದ ಪಾಠ ಸಿಗುತ್ತೆ. ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಪ್ರತಿದಿನ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಕೇಳಿಸ್ಕೊಳ್ಳಿ, ಯಾವುದೇ ಒಂದು ರೂಪದಲ್ಲಿ, ಅಥವಾ ಅದನ್ನ ಹಾಡ್ಲಿಕ್ಕುಂಟ ಅಥವಾ ಸ್ತೋತ್ರ ಹೇಳಲಿಕ್ಕುಂಟ ನೀವು ಹೇಳಿಕೊಳ್ಳಿ, ಪರವಾಗಿಲ್ಲ. ಸೊ ಇದರ ಮುಖಾಂತರ ಏನಾಗುತ್ತೆ, ಗುರು ಮಹಾರಾಜನ ನೀಚ ಪ್ರಭಾವದಿಂದ ನೀವು ಮುಕ್ತರಾಗ್ಬಿಡ್ತೀರಾ, ತೊಂದರೆ ಇಲ್ಲ, ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸ್ಲಿಕ್ಕೆ ನಿಮ್ಗೆ ಅದು ಅನುವು ಮಾಡಿಕೊಡುತ್ತೆ. ಆನಂತರ ಗುರುವಿಗೆ ಧಾನ್ಯ ಹೇಳಿದರೆ ಕಡಲೆಕಾಳು, ಸಣ್ಣ ಕಡಲೆ, ದೊಡ್ಡ ಕಡಲೆ, ಕಾಬೂಲಿ ಕಡಲೆ ಅಲ್ಲ, ಸಣ್ಣ ಕಡಲೆ. ಈ ಸಣ್ಣ ಕಡಲೆಯನ್ನ ಒಂದು 300 ಗ್ರಾಮ್ ಗುರುವಾರ ದಿವಸ, ಅದಕ್ಕಿಂತ ಮುಂಚೆನೆ ತಂದು ಬಿಡಿ, ಅಥವಾ ಗುರುವಾರ ದಿವಸನೇ ತಂದು ಪರವಾಗಿಲ್ಲ. 300 ಗ್ರಾಮ್ ಕಡಲೆಯನ್ನ ತಂದು ಅದನ್ನ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ, ಗುರುವಿನಿಂದ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ಲೇಬೇಕೆನ್ನೋ ಒಂದು ಇಚ್ಛೆಯಿಂದ ಅದನ್ನೇ ಪ್ರಾರ್ಥನೆ ಮಾಡಿ, ಯಾರಿಗಾದ್ರೂ ಡೊನೇಟ್ ಮಾಡಿ, ಅಥವಾ ದೇವಸ್ಥಾನದಲ್ಲಿ ಇಟ್ಟು ಬನ್ನಿ. ಹರಿಯುವ ನೀರಿದೆ ಹರಿಯುವ ನೀರಿಗೆ ಬಿಡುದು, ಹರಿಯುವ ನೀರಿಗೆ ಬಿಡಿ, ಪರವಾಗಿಲ್ಲ. ಇದನ್ನ ಕಂಟಿನ್ಯೂ ಮಾಡ್ಬೇಕು. ಈಗ ನೀವು ಕೇಳ್ತೀರಾ, ಸರ್ ಎಷ್ಟು ಸಮಯ ಮಾಡಬೇಕು, ಎಲ್ಲಿವರೆಗೆ ಸಮಸ್ಯೆ ಸಾಲ್ವ್ ಆಗ್ತಾ ಇಲ್ಲ ಅಲ್ಲಿವರೆಗೂ ಮಾಡ್ಬೇಕಾಗುತ್ತೆ ಅಲ್ವಾ? ಅದೇನು ದೊಡ್ಡ ಖರ್ಚಂತೂ ಖಂಡಿತ ಅಲ್ಲ. ಸೊ ಇದನ್ನ ಮಾಡಿದಾಗ ಕೂಡ ಏನಾಗುತ್ತೆ, ಇದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೇ ಕೊಡುತ್ತೆ. ಆನಂತರ ನಾನು ನೋಡಿದ ಪ್ರಕಾರ ಕೆಲವರಿಗೆಲ್ಲ ಗುರು ಮಹಾರಾಜ 10ನೇ ಮನೆಯಲ್ಲಿ ನೀಚನಾಗಿ ಬಂದಾಗ ಮಕರ ರಾಶಿಯಲ್ಲಿ ಅಂಥವರೆಲ್ಲ ಬ್ಲ್ಯಾಕ್ ಮನಿಯನ್ನು ಇಟ್ಕೊಂಡಿರೋದನ್ನ ನಾನು ನೋಡಿದ್ದೇನೆ. ಬಟ್ ಅವರಿಗೆ ಕಿಡ್ನಿ ಸಮಸ್ಯೆ ಆಗಿ ತೊಂದರೆಯಾಗಿ ಎಲ್ಲ ಎಲ್ಲ ಗೋಲ್ಮಾಲ್ ಅಂತ ಆಗುತ್ತೆ, ಅದು ವಿಷಯ ಬೇರೆ. ಬಟ್ ಅಂತಹ ಬ್ಲ್ಯಾಕ್ ಮನಿಯೆಲ್ಲ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತೆ ಹಣಕಾಸುಂಟು ಅದನ್ನು ಸ್ವಲ್ಪ ಡೊನೇಟ್ ಮಾಡಿ, ನಿಮ್ಮಲ್ಲಿ ವಿದ್ಯೆ ಉಂಟು ಅದನ್ನು ಡೊನೇಟ್ ಮಾಡಿ, ಅಥವಾ ರೇಷನ್ ಅಥವಾ ಅಕ್ಕಿಯನ್ನು ಡೊನೇಟ್ ಮಾಡಿ, ಡೊನೇಟ್ ಕೊಡುವಂತಹ ಒಂದು ಕೆಲಸವನ್ನ ಮಾಡಿ ಸಮಾಜಕ್ಕೆ. ಇದರ ಮುಖಾಂತರ ನೀಚ ಗುರುವಿನಿಂದ ಬರ್ತಕ್ಕಂಥ ಸಮಸ್ಯೆಗಳಿಂದ 100% ನೀವು ಮುಕ್ತರಾಗ್ಬಿಡ್ತೀರಾ. ಹಾಗಾದ್ರೆ ವಿಡಿಯೋ ಲೆಂತ್ ಆಗುತ್ತೆ, ಈ ವಿಷಯ ಇಷ್ಟು ಸಾಕು ಅಂತ ಇಟ್ಕೊಳ್ತೇನೆ. ಯಾರಿಗೆಲ್ಲ ಈ ಪ್ರಾಬ್ಲಮ್ ಇದೆ ನಾನು ಹೇಳಿದ ಟೆಕ್ನಿಕ್ ಅನ್ನು ಫಾಲೋ ಮಾಡಿ, ಖಂಡಿತ ಗೆಲುವು ನಿಮ್ಮದಾಗುತ್ತೆ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.